Hello hi. ನಾಳೆ ಬೆಳಗಿನ ಉಪಹಾರಕ್ಕೆ ನಾವು ಮಸಾಲೆ ದೋಸೆ ಮಾಡ್ತಾ ಇದ್ದೇವೆ. ಈ ಮಸಾಲೆ ದೋಸೆಗೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್: ಎರಡು ಪಾವು ದೋಸೆ ಅಕ್ಕಿ, ಅರ್ಧ ಪಾವು ಉದ್ದಿನಬೇಳೆ, ಒಂದು ಸ್ಪೂನ್ ಮೆಂತ್ಯ ಮೆಂತ್ಯ ಕಾಳು ಮತ್ತು ಒಂದು ಮುಷ್ಟಿ ಉದ್ ಕಡಲೆಬೇಳೆ. ಇವನ್ನು ಮಿಕ್ಸ್ ಮಾಡಿ ನಾಲ್ಕು ಗಂಟೆ ನೆನೆ ಹಾಕಬೇಕು. ಚೆನ್ನಾಗಿ ತೊಳೆದು ನಾಲ್ಕು ಗಂಟೆ ನೆನೆ ಹಾಕಬೇಕು. ನೆನೆ ಹಾಕಿ ಒಂದು ಸ್ಪೂ ಒಂದು ಸ್ಪೂನ್ ಎರಡು ಸ್ಪೂನ್ ಅವಲಕ್ಕಿ, ಪೇಪರ್ ಅವಲಕ್ಕಿ ಹಾಕಿ ನೈಸ್ ಗ್ರೈಂಡ್ ಮಾಡಿ ಒಂಬತ್ತು ಗಂಟೆ ಫರ್ಮೆಂಟೇಷನ್ಗೆ ಇಡಬೇಕು. ಈಗ ಮಸಾಲೆ ದೋಸೆ ಮಾಡಲಿಕ್ಕೆ ಆಲೂಗಡ್ಡೆ ಪಲ್ಯ ಮಾಡ್ತಾ ಇದ್ದೇವೆ. ಆಲೂಗಡ್ಡೆ ಪಲ್ಯ ಮಾಡಲಿಕ್ಕೆ ಒಗ್ಗರಣೆಗೆ ಎಣ್ಣೆ ಇಟ್ಟಿದ್ದೇನೆ, ಈರುಳ್ಳಿ ಹಾಕಿ ಇಟ್ಟಿದ್ದೇನೆ, ಸಾಸಿವೆ, ಕರಿಬೇವು, ಉದ್ದಿನಬೇಳೆ, ಕಾಯಿಮೆಣಸು, ಆಲೂಗಡ್ಡೆ ಸಿಪ್ಪೆ ತೆಗೆದು ಬೇಯಿಸಿ ಸಿಪ್ಪೆ ತೆಗೆದು ಪುಡಿ ಮಾಡಿ ಇಟ್ಟಿದ್ದೇನೆ. ಮತ್ತು ಕಲ್ಲರಿಗೆ ಸ್ವಲ್ಪ ಟರ್ಮರಿಕ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಎಣ್ಣೆ ಬಿಸಿಯಾಗಿದೆ. ಸಾಸಿವೆ, ಕರಿಬೇವು, ಸಾಸಿವೆ, ಉದ್ದಿನಬೇಳೆ ಹಾಕಿದ್ದೇನೆ. ನೆಕ್ಸ್ಟ್ ಕರಿಬೇವು, ಮೂರು ಕಾಯಿ ಮೆಣಸು ತಗೊಂಡಿದ್ದೇನೆ ನಾನು. ಸಾಸಿವೆ ಪಟಪಟ ಅಂದ ತಕ್ಷಣ ಈರುಳ್ಳಿ ಹಾಕ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ, ಸ್ವಲ್ಪ ಟರ್ಮರಿಕ್, ಅಷ್ಟರಲ್ಲೇ ನಾನು ಚಟ್ನಿಗೆ ರೆಡಿ ಮಾಡ್ತಾ ಇದ್ದೇನೆ. ಚಟ್ನಿ ಮಾಡಲಿಕ್ಕೆ ಒಂದು ಕಾಯಿಮೆಣಸು, ಒಂದು ಶುಂಠಿ ತುಂಡು, ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ತುರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಆಲೂಗಡ್ಡೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ನಾನು ಕೆಂಪು ಚಟ್ನಿ ಮಾಡ್ತಾ ಇಲ್ಲ, ಅದಕ್ಕೆ ಒಂದು ಸ್ಪೂನ್ ಚಿಲ್ಲಿ ಪೌಡರ್, ಕೆಂಪು ರೆಡ್ ಚಿಲ್ಲಿ ಚಿಲ್ಲಿ ಪೌಡರ್ ಮತ್ತು ಮಸಾಲೆ ದೋಸೆಗೆ ಎರಡು ತುಪ್ಪ, ಎರಡು ಸ್ಪೂನ್ ತುಪ್ಪ ಮತ್ತು ಎಣ್ಣೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೇನೆ. ನಾನು ಕೆಂಪು ಚಟ್ನಿ ಬದಲಿಗೆ ಇದನ್ನು ಮಾಡಿದ್ದೇನೆ. ಈಗ ದೋಸೆ ತೆಗಿತಾ ಇದ್ದೇನೆ. ಕಾಲು ಕಾವಲು ತುಂಬ ಬಿಸಿ ಆಗಬಾರ್ದು, ಮೀಡಿಯಮ್ ಸೈಜಲ್ಲಿ ಇರಲಿ, ಮೀಡಿಯಮ್ ಫ್ಲೇಮಲ್ಲಿ ಇರಲಿ.
ಇದಕ್ಕೆ ತುಪ್ಪ ಮತ್ತು ಎಣ್ಣೆ ಮಿಶ್ರಣ, ತುಪ್ಪ, ಎಣ್ಣೆ ಮತ್ತು ಚಿಲ್ಲಿ ಪೌಡರ್. ಟ್ರಯಾಂಗಲ್.